ಹಾಯ್ ಹಲೋ ನಮಸ್ಕಾರ, welcome back to Laxmi Santosh Vlog. ಫಸ್ಟಾಗಿ ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಯಾಕಂದ್ರೆ ಎಲ್ಲ ಎಲ್ಲ ಕಡೆನೂ ಈ ಗಣೇಶ ಚತುರ್ಥಿ ನಮ್ಮ ಮನ್ಯಾಗೂ ಕೂಡಿಸ್ತೀವತ್ತ. ಯಾಕಂದ್ರೆ ಮಳಿನೇ ಸ್ಟಾರ್ಟ್ ಆಗ್ಯದ, ಮುಂಜಾನೆಯಿಂದ ನಾನು ಲಾಗ್ನ ಚಾಲೂ ಮಾಡ್ಲತ್ತೀನಿ ಇವತ್ತು. ಯಾಕಂದ್ರೆ ಇವತ್ತು ರಾತ್ರಿ ಸ್ಟಾರ್ಟ್ ಆಗಿದ್ದು ಮಳೆ ಇನ್ನೂ ಕಮ್ಮಿನೇ ಆಗಲ್ಲಾಗ್ಯದ, ಹಾಗೆ ಜಿಡಿ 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 ಹತ್ತದ. ರಾತ್ರಿ ಅಂತೂ ಭಾಳ ಅಂದ್ರೆ ಭಾಳ ಜೋರಿತ್ತು. ಮುಂಜಾನೆ ನೋಡಿದ್ರಾಗೂ ಇನ್ನೂ ಮಳೆ ಕಮ್ಮಿನೇ ಆಗಿಲ್ಲ, ಅಷ್ಟೇ ಜಿಟಿ ಜಿಟಿನೇ ಚಾಲೂ ಆಗ್ಬಿಟ್ಟಿತ್ತು. ರಾತ್ರಿ ಏನೋ ಜೋರು ಬಂದಿತ್ತು, ಈಗಾದರೂ ರಾತ್ರಿ ನೈಟ್ ಪೂರ್ತಿ ಮಳೆ ಬಂದದ, ಇನ್ನಾದ್ರೂ ಕಮ್ಮಿನೇ ಆಗಂಗಿಲ್ಲ ಆಗ್ಯದ. ಇನ್ನು ಯಾವಾಗ ಕಮ್ಮಿ ಆಗ್ತದ ಗೊತ್ತಿಲ್ಲ. ಒಂದು ಮೊದಲು ಒಂದು ಐದು ನಾಲ್ಕೈದು ದಿನ ಮಳೆ ಇತ್ತಿತ್ತು, ಅವಾಗ ಒಂದು ಎರಡು ದಿನ ಅಷ್ಟೇ ಗ್ಯಾಪ್ ಬಿಟ್ಟಿತ್ತು, ಮತ್ತು ಸ್ವಲ್ಪ ಬಿಸಿಲು ಬಿಟ್ಟಿತ್ತು, ಬಿಸಿಲು ಬಿದ್ದು ಬಿಟ್ಟಿತ್ತು. ಮತ್ತೆ ಯಾವಾಗ ಬಿಸಿಲು ನೋಡ್ತಿದ್ದಿಲ್ಲ ಏನಾಗಿತ್ತು, ಒಂದು ಎರಡು ದಿನ ಬಿಸಿಲು ಬಿತ್ತು, ಮತ್ತೆ ಮಳೆ ಸ್ಟಾರ್ಟ್ ಆಗ್ಯದ. ಇವತ್ತಿಗೆ ಮತ್ತೆ ಎರಡನೇ ದಿನ ಆಯಿತು, ಮೂರನೇ ದಿನ ಆಯ್ತು ಮತ್ತೆ ಮಳೆ ಸ್ಟಾರ್ಟ್ ಆಗಿ. ಅದಕ್ಕಾಗಿ ಲಾಗ್ನ ಮುಂಜಾನೆ ಅಂತಾನೆ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದ್ರೆ, ಬೆಳಿಗ್ಗೆ ಅಂತಲೇ ಗಣಪ ತರ್ತೀವಿ ರೀ. ಮಳೆ ಜೋರು ಬರೋ ಸಂಬಂಧ ಇವತ್ತು ಸ್ವಲ್ಪ ಲೇಟ್ ಆಗಿದೆ. ಯಾಕಂದ್ರೆ ನಮ್ಮ ಮನ್ಯಾಗೂ ಮುಂಜಾನೆ ಜಲ್ದಿನೇ ತರ್ತೀವಿ ಗಣೇಶಗ. ತರೋರು ರಾ ನೈಟ್ ತಂದೆ ಇಡ್ತಾರ ಗಣೇಶನ. ನಮ್ಮ ಮನ್ಯಾಗ ಮುಂಜಾನೆ ತರ್ತೀವಿ, ಯಾಕಂದ್ರೆ ಅದನ್ನು ಒಂದು ಪದ್ಧತಿ ಅಂತ ಒಂದು ಇರ್ತದಲ್ಲ. ಮುಂಜಾನೆ ಎದ್ದ ತಕ್ಷಣ ಜಳಕದೆಲ್ಲ ಮುಗಿಸ್ಕೊಂಡು ಮಾಡಿ ಆಮೇಲೆ ಗಣೇಶ ಅಂತಂದು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು. ಅದಕ್ಕಾಗಿ ಇವತ್ತು ಲೇಟಾಗಿ ಇನ್ನೂ ತಂದಿಲ್ಲ, ತರ್ತಾರೆ ಸದ್ದು ಹೋಗಿ. ಇವತ್ತು ಮುಂಜಾನೆ ನಾಷ್ಟಾಕಂತೇಳಿ ನಾ ದೋಸೆ ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೆ. ನಮ್ಮ ಮನೆಯವರೆಲ್ಲ ಪಡ್ ಮಾಡು ಅಂತ ತಂದರು. ಅದಕ್ಕಾಗಿ ರಾತ್ರಿನೇ ಅಕ್ಕಿ ನೆನೆ ಇಟ್ಟಿದ್ದೆ ನಾ. ಅದು ನಿನ್ನೆನೇ ಅಕ್ಕಿ ಎಲ್ಲ ರಾತ್ ನೈಟೇ ರುಬ್ಬಿ ನೆನೆ ಇಟ್ಟಿರ್ತೀವಿ. ಮ್ಯಾಗ ಉಬ್ಬಿ ಬರ್ತಿರ್ತದೆ ಹಿಟ್ಟು, ಅದು ಒಂಥರ ಮೆತ್ತಗೆ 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 ಚಂದ ಅನ್ನಿಸ್ತದೆ. ಅದಕ್ಕಾಗಿ ನೈಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಮನೆಯವ್ರಿಗೆ ಕೊಬ್ಬರಿ ಚಟ್ನಿ ಅಂದ್ರೆ ಭಾಳ ಇಷ್ಟ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲ ಕೊಬ್ಬರಿ ಚಟ್ನಿ ಆಗಲಿ, ಶೇಂಗಾ ಚಟ್ನಿ, ಇನ್ನೂ ವೆರೈಟಿ ವೆರೈಟಿ ಕೆಂಪು ಚಟ್ನಿ, ಹಲವಾರು ಚಟ್ನಿನೂ ಬರ್ತಾವೆ.
ನಾ ಈಗ ಮೊದಲಿಗೆ ಇಲ್ಲಿ ಕೊಬ್ಬರಿ ಚಟ್ನಿ ಮಾಡತ್ತೀನಿ. ಕೊಬ್ಬರಿ ಚಟ್ನಿ ಮಾಡ್ಲಕ್ಕ ಮೊದಲಿಗೆ ರಾತ್ರಿನೇ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಕ್ಲೀನಿಗೆ ತೊಳ್ಕೊಂಡು ಇಟ್ಕೊಂಡಿದ್ದೆ ನಾನು ಹಸಿ ಕೊಬ್ಬರಿನ.
ಅದಕ್ಕಾಗಿ ಈಗ ಮತ್ತೆ ಸ್ವಲ್ಪ ಮುಂಜಾನೆ ಎದ್ದ ತಕ್ಷಣ ನೀವು ತೊಳ್ಕೊಂಡೆ ನಾನು ಕ್ಲೀನಾಗಿ ತೊಳ್ಕೊಂಡು ಒಂದು ಕೊಬ್ಬರಿ ಏನು ಇರ್ತದಲ್ಲ ಅದು ಪೂರ್ತಿ ಕೊಬ್ಬರಿ ತೊಗೊಂಡಿನಿ ಕಟ್ ಮಾಡ್ಕೊಂಡಿದ್ದು. ಮತ್ತು ಸ್ವಲ್ಪ ಮ್ಯಾಗ ಅದಕ್ಕೆ ಪುಟಾಣಿ ಹಾಕೀನಿ. ನಿಮ್ಗೆ ನೋಡಿ ಎಷ್ಟು ಪ್ರಮಾಣ ಬೇಕು ಅಷ್ಟು ಪುಟಾಣಿ ಹಾಕ್ರಿ. ಆದಷ್ಟು ಎಷ್ಟು ಹಾಕ್ತೀವಲ್ಲ ಅಷ್ಟು ಚಲೋ ಅನ್ನಿಸ್ತದ. ಅದಕ್ಕೆ ಪುಟಾಣಿ ಹಾಕಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೀನಿ. ಹಸಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹಸಿ ಶುಂಠಿ ಕ್ಲೀನಾಗಿ ಅವೆಲ್ಲ ಸುಲ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ಮ್ಯಾಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಆಮೇಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ನೀರು ಹಾಕಬೇಕು. ಯಾಕಂದ್ರೆ ನಾವು ಜಾಸ್ತಿ ಇನ್ನೂ ಖಾರ ತಿಂತೀನಿ ಅಂತಂದ್ರೆ ಮೆಣ್ಸಿನ್ಕಾಯಿ ಇನ್ನೂ ಹಾಕ್ಬೋದು. ಯಾಕಂದ್ರೆ ಇಲ್ಲ ನಾವು ಕಡಿಮೆ ಖಾರ ತಿಂತೀವಿ, ಯಾಕಂದ್ರೆ ನಮ್ಮ ಹುಡುಗರು ತಿಂತಿರ್ತಾವಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಹಾಕೀನಿ ಖಾರ. ಹಸಿ ಮೆಣ್ಸಿನ್ಕಾಯಿ ಖಾರನೂ ಖಾರನೂ ಸ್ವಲ್ಪ ಕಡಿಮೆ ಅವಲ್ಲ, ಅದಕ್ಕಾಗಿ ಮಕ್ಕಳು ತಿಂತಾವತ್ತೇಳಿ ಜಾಸ್ತಿ ಖಾರ ಏನು ಹಾಕಿಲ್ಲ ನಾನಿಲ್ಲಿ. ಇದು ಸ್ವಲ್ಪ ಹಾಗೆ ನೀರು ಹಾಕೋತ ನೀರು ಹಾಕೋತ ರುಬ್ಬಬೇಕು, ಇಲ್ಲಾಂದ್ರೆ ಒಮ್ಮೆ ಗಟ್ಟಿ ಆಗಿಬಿಡ್ತದೆ. ಅದಕ್ಕಾಗಿ ನೋಡ್ರಿ ಈಗ ತೋರ್ಸಿನಲ್ಲ ನಾ ಚಟ್ನಿ ಎಷ್ಟಂದ್ರೆ ಎಷ್ಟು ಚಂದ ಆಗ್ಬಿಟ್ಟದ. ಈಗ ಪಾಣೆ ಹೊಡಿಬೇಕಲ್ಲ ಇದು. ಈಗ ಪಾಣೆ ಹೊಡ್ಲಿಕ್ಕೆ ಒಂದು ಬೊಗಣಿ ತೊಗೊಂಡಿನಿ. ಬೊಗಣಿ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಎಲ್ಲ ಕಾದ್ಮ್ಯಾಗ ಸ್ವಲ್ಪ ಜೀರಿಗೆ, ಸಾಸ್ವೆ, ಸಾಸ್ವೆ ಕಾದ್ಮ್ಯಾಗ ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಚಟ ಚಟಪಟ ಚಟಪಟ ಸೌಂಡ್ ಏನು ಬರ್ತಲ್ಲ, ಸ್ವಲ್ಪ ಫ್ರೈ ಆದ್ಮ್ಯಾಗ ಎಣ್ಣೆ ಒಳಗೆ ಫ್ರೈ ಆಗ್ತದಲ್ಲ, ಈ ಚಟ್ನಿನೂ ರುಬ್ಕೊಂಡಿರ್ತೀವಲ್ಲ ಇವೆಲ್ಲ ಕೊಬ್ಬರಿ ಚಟ್ನಿ ಕೊಬ್ಬರಿ ಮಿಕ್ಸಿಗೇನು ಹಾಕಿರ್ತೀವಲ್ಲ ಅದು ಕೂಡಿಸ್ಬೇಕು. ಅವತ್ತು ಅದು ಹಾಕಿದ ತಕ್ಷಣವೇ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಯಾಕಂದ್ರೆ ಕುದಿಸ್ಬಾರ್ದು ಅದು, ಅಷ್ಟೇ ಮುಚ್ಚಿ ಮ್ಯಾಗ ಸ್ವಲ್ಪ ಇನ್ನೂ ಬೇಕಂದ್ರೆ ಉಪ್ಪು ಹಾಕೋಬೋದು. ನಾನು ಮೊದಲಿಗೆ ಹಾಕಿದ್ನೆಲ್ಲ ಉಪ್ಪು ಹಾಕಲಿಲ್ಲ ಇಲ್ಲಿ. ಈಗ ನೋಡಿರಿ ಹಿಟ್ಟು ರುಬ್ಬಿಟ್ಕೊಂಡಿನೆಲ್ಲ ಈ ಥರ ಉಬ್ಬಿ ಬಿಡ್ತದೆ. ಉಬ್ಬಿದ್ರೆ ಮೆತ್ತಗೆ ಮೆತ್ತಗೆ ಬಿಡ್ತವೆ. ಯಾಕಂದ್ರೆ ಹಿಂಗೆ ಕೈಯಾಗ ಹಿಡಿದ್ರೆ ಮೃದು ಮೃದು ಹತ್ತಿ ಬಿಡ್ತಾವೆ, ಅಷ್ಟು ಚಂದ ಆಗ್ತದೆ. ಈಗ ನೋಡಿರಿ ರಾತ್ರಿ ನಾನು ಮಿಕ್ಸಿಗೆ ಹಾಕಿ ಇಟ್ಟಿದ್ನೆಲ್ಲ, ಈಗ ಹಿಟ್ಟನ್ನು ನೆಂದಾಗೂ ಆಗಿರ್ತದೆ. ಈ ಸಲ ನೋಡಿರಿ ಎಷ್ಟು ಚಂದ ಉಬ್ಬಿ ನಿಂತದ. ಒಂದೊಂದು ಸಲಿಗಂತೂ ಕೆಳಗೇನು ಬುಟ್ಟಿ ಇಟ್ಟಿರ್ತೀವಲ್ಲ ಅದು ಪೂರ್ತಿ ಹಿಂಗೆ ಅರ್ಧಕ್ಕೆ ಅರ್ಧ ತುಂಬಿ ಬಿಟ್ಟಿರ್ತದೆ, ಎಲ್ಲ ಗಡ್ಗೆ ಮ್ಯಾಗದೆಲ್ಲ ಚೆಲ್ಲಿ ಬಿಟ್ಟಿರ್ತದೆ. ನಾ ಇವತ್ತು ಸ್ವಲ್ಪ ಹಾಕಿದ್ನೆಲ್ಲ ನಾ ಅದಕ್ಕಾಗಿ ಅರ್ಧಕ್ಕಿಂತಲೂ ಸ್ವಲ್ಪ ಮ್ಯಾಗ ಬಂದಿತ್ತು. ಭಾಳ ಅಂದ್ರೆ ಭಾಳ ಚಂದ ಭಾಳ ಮೆತ್ತಗಾಗ್ತದೆ ಹಿಟ್ಟು. ಈಗ ನೋಡಿರಿ ಇದು ಅದಕ್ಕದೇ ಅದು ಏನಾದರೂ
ಅದು ಜಾಸ್ತಿ ಉಬ್ಕೋತ ಉಬ್ಕೋತ ಬಂದು ಮತ್ತೆ ಚೆಲ್ತದಂತೇಳಿ ಕಡಾಯಿ ಇಟ್ಟಿದೆ ಕೆಳಗೆ.
ಸೋರಿಲಿಲ್ಲ. ಮೊನ್ನೆ ಒಂದು ಟೈಮ್ ಹಿಂಗೆ ಸೋರಿತ್ತು, ಅದಕ್ಕಾಗಿ ಈಗ ಅಡ್ವಾನ್ಸೇ ಪ್ಲ್ಯಾನ್ ಮಾಡಿ ಇಟ್ಟಿದ್ದೆ ನಾ. ಈಗ ಗಟ್ಟಿ ಪ್ರಮಾಣ ಇದೆ ಇರ್ತದಲ್ಲ, ನಾನು ಇನ್ನೂ ಸ್ವಲ್ಪ ಗಟ್ಟಿನೇ ಇತ್ತಲ್ಲ, ಅದಕ್ಕಾಗಿ ಈಗ ನಾವು ದೋಸೆ ಬೇಕಂದ್ರೆ ದೋಸೆ, ಪಡ್ಡು ಅಂದ್ರೆ ಪಡ್ಡು, ಇಡ್ಲಿ ಅಂದ್ರೆ ಇಡ್ಲಿ, ಅದ್ರ ಮ್ಯಾಗ ಹಿಟ್ಟು ನಾವು ಕಲ್ಸ್ಕೊಬೇಕಾಗ್ತದ. ನಾ ಇಲ್ಲಿ ಪಡ್ಡು ಮಾಡತ್ತೀನಿ, ಸ್ವಲ್ಪ ಹಿಟ್ಟು ಗಟ್ಟಿ ಪ್ರಮಾಣನೇ ಬೇಕಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕಿರಲಿಲ್ಲಲ್ಲ ನಾನು ಮಿಕ್ಸಿಗೆ ಹಾಕಾಗ, ಅದಕ್ಕಾಗಿ ಸ್ವಲ್ಪ ಹಾಗೆ ತಿರುವಾಡ್ತಾ ಇರ್ಬೇಕಿದು, ಒಟ್ಟು ಗಂಟು ಗಂಟು ಇರಬಾರ್ದು. ಈಗ ತೋರಿಸ್ಲಾತೀನಿ ನೋಡ್ರಿ, ಈಗ ಇಷ್ಟು ಪ್ರಮಾಣ ಆದ್ರೆ ಸಾಕು ಪಡ್ಡು ಮಾಡ್ಲಕ್ಕ. ನಾ ದೋಸೆ ಮಾಡ್ಬೇಕಂದಿದ್ದೆ, ನಮ್ಮ ಮನೆಯವ್ರು ಪಡ್ಡೆ ಮಾಡೋ ಅಂತಂದರು. ಅದಕ್ಕಾಗಿ ಕೊಬ್ಬರಿ ಚಟ್ನಿ ಮಾಡ್ಕೇಶಂದ್ರೆ ಸಾಂಬಾರನ್ನು ಆಲ್ರೆಡಿ ಮಾಡಿದ್ದೆ ಫಸ್ಟಿಗೆ ನಾನು ಮಾಡಿ, ಈಗ ಅದ್ರ ಮ್ಯಾಗ ಸ್ವಲ್ಪ ಅದು ರೆಡಿ ಆಗ್ಯದ ಅಂತೇಳಿ ಈಗ ಪಡ್ಡು ಮಾಡತ್ತೀನಿ. ಮೊದಲಿಗೆ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಆಮೇಲೆ ಇದು ಮಾಡತ್ತೀನಿ. ಇಲ್ಲಾಂದ್ರೆ ಮತ್ತೆ ಅದೆಲ್ಲ ಮಾಡಿದ್ರಾಗ ಇವು ಆರೇ ಹೋಗಿರ್ತಾವೆ. ಈಗ ನೋಡಿರಿ ಒಂದು ಪಡ್ಡಿನ ಮಣಿ ತೊಗೊಂಡಿನಿ. ಪಡ್ಡಿನ ಮಣಿ ತೊಗೊಂಡು ಅದಕ್ಕೆ ಸ್ವಲ್ಪ ಸುತ್ತ ಇಷ್ಟಕ್ಕರ್ದಾಗೂ ಎಣ್ಣೆ ಬಿಟ್ಟಿನಿ. ಭಾಳ ದಿನದ ಹಳಿದದ ಇದು ಪಡ್ಡಿನ ಮಣಿ ಅಂತೂ ಭಾಳ ಅಂದ್ರೆ ನಮ್ಮ ಅತ್ತೆಯರ ಕಾಲದಿಂದಿದು. ಅದಕ್ಕಾಗಿ
ಈಗ ಮೊದಲಿಗೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಸ್ವಲ್ಪ ಹಿಟ್ಟು ಹಾಕ್ಲಾತೀನಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಲಾತೀನಿ, ಯಾಕಂದ್ರೆ ಇದು ಪೂರ್ತಿ ಪೂರ್ತಿ ಅವು ಚಾಚಾಗಳು ದೊಡ್ಡ ಅದಾವ, ಪೂರ್ತಿ ಹಾಕ್ದೇವು ಅಂದ್ರೆ ಪೂರ್ತಿ ದಪ್ಪ ಆಗಿಬಿಡ್ತಾವೆ, ಚಲೋ ಅನ್ಸಂಗಿಲ್ಲ ಮಕ್ಳಿಗೂ ತಿಲ್ಲಕ್ಕ. ಅದ್ರಾಗ ನಮ್ಮ ಚಿನ್ನ ಸೋನ ಅಂತೂ ಸಣ್ಣ ಸಣ್ಣವ್ರು ಅದಾರಲ್ಲ, ಅವರಿಗೆ ಸಣ್ಣ ಸಣ್ಣವಾಗಿ ಕೊಟ್ಟರೆ ಇಷ್ಟ ಆಗ್ತದೆ ಅಂತೇಳಿ
ಸ್ವಲ್ಪ ಹಾಕಿ ಮತ್ತೆ ಸ್ವಲ್ಪ ಮ್ಯಾಗ ಎಣ್ಣೆ ಹಾಕಿ ಮುಚ್ಚಿಬಿಟ್ರೆ ಒಂದು ಐದು ನಿಮಿಷ ಬಿಟ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿನ ಅಲ್ಲಿ ಗ್ಯಾಸ. ಮೀಡಿಯಮ್ ಫ್ಲೇಮ್ ಒಳಗೆ ಬಿಟ್ರೆ ನೋಡಿರಿ ಈ ಥರ ಮ್ಯಾಗ ಗುಳಿ ಕಚ್ ಕಚ್ಕೇನು ಕಾಣ್ತಿರ್ತಾವಲ್ಲ, ಈ ಥರ ಆದ್ರೆ ಸ್ವಲ್ಪ ಮ್ಯಾಗಿನ ತೆಗೆದು ಈ ಥರ ಹಿಂಗೆ ಹೊಳ್ಳಿ ವಾಪಸ್ ತಿರುವಿ ಹಾಕ್ಬೇಕಿದು. ಈಗ ನೋಡಿರಿ ಚಟ್ ಚಂದಾಗ್ಯಾವ ಈಗ. ಈ ಥರ ಆದ್ರೆ ಸಾಕು, ಒಂಥರ ಕಡಕ ಮೆತ್ತಗೂ ಚಲೋ ಅನ್ನಿಸ್ತಾವೆ ತಿನ್ನಾಕ. ಅದಕ್ಕಾಗಿ ನೋಡಿರಿ ಈಗ ಪಡ್ಡ ಎಷ್ಟು ಮಸ್ತ್ ಆಗ್ಯಾವ ಈಗ ತಿನ್ನಕ್ಕೆ. ಬಿಸಿ ಬಿಸಿದು ಮುಂಜಾನೆ ಜಿಟಿ ಜಿಟಿ ಹೇಳ್ತಾರೆ ಮಳೆ ಅಂದರು ಬರ್ಲಾತಿತ್ತು. ಅದ್ರ ಜೊತೆನೇ ಮುಂಜಾನೆ ಮುಂಜಾನೆ ನಾಷ್ಟ ಮಾಡಿದೆ. ಯಾಕಂದ್ರೆ ಗಣೇಶನ ಬೇರೆ ತರ್ಲಾತಿರಿ ಇವತ್ತು ಗಣೇಶ ಚತುರ್ಥಿ ಬೇರೆ ಅದಲ್ಲ, ಅದಕ್ಕಾಗಿ ಸ್ಪೆಷಲ್ ಮುಂಜಾನೆನೇ. ಇವತ್ತು ನಮ್ಮ ಚಿನ್ನರಿ ಅಂತೂ ಸಾಂಬಾರು ಒಲ್ಲ ಅಂತೇಳಿ ಅವನಿಗೆ ಚಟ್ನಿ ಮತ್ತು ಪಡ್ಡು ಅಷ್ಟೇ ಹಾಕ್ಕೊಟ್ಟೆವು. ಅವ್ನು ಸಾಂಬಾರು ಅಂತೂ ಜಾಸ್ತಿ ಉಣಂಗಿಲ್ಲ, ಚಟ್ನಿನೇ ಇಷ್ಟಪಡ್ತಾನೆ. ಅದಕ್ಕಾಗಿ ಅವನಿಗೆ ಚಟ್ನಿ ಮತ್ತು ಪಡ್ಡೆ ಹಾಕ್ಕೊಟ್ಟು ಅವನಿಗೆ ಊಟಕ್ಕೆ ಹಾಕ್ಕೊಟ್ಟೆ, ಅವ್ನು ಉಣ್ಕೋತ ಕುಂತಿದ್ದ. ಮುಂಜಾನೆ ಮುಂಜಾನೆನೇ ಮಳೆ ಬರ್ಲಾತಿತ್ತಲ್ಲ, ಅಡುಗೆ ಮಾಡ್ಲಿಕ್ಕೆ ಏನೋ ಒಂಥರ ಖುಷಿ ಅನ್ಸ್ಲಾತಿತ್ತು. ಹೊರಗೆಲ್ಲ ಕಿಟಕಿ ಒಳಗೆ ನೋಡ್ಕೊಂತ ಅಡುಗೆ ಮಾಡ್ಲಾತಿದ್ದೆ ನಾನು. ಏನೋ ಒಂಥರ ಭಾಳ ಅಂದ್ರೆ ಭಾಳ ಖುಷಿ ಅನ್ಸ್ಲಾತಿತ್ತು ಮಳೆ ಬರಾಗ ಅಡುಗೆ ಮಾಡೋದಾಗಲಿ, ಏನಾದರೂ ತಿನ್ನೋದು ಮಾಡೋದು ಒಂಥರ ಒಬ್ಬೊಬ್ರಿಗೆ ಒಂದೊಂದು ಥರ ಹವ್ಯಾಸ ಇರ್ತದೆ. ನನಗೆ ಒಂಥರ ಮಳೆ ಬರ್ಲಾಕತ್ತಾಗ ಅಡುಗೆ ಮಾಡ್ಲತ್ತಿದ್ದೆ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ ನೋಡಿರಿ. ಇವತ್ತಿನ ಸ್ಪೆಷಲ ಪಡ್ಡ ಮತ್ತು ಸಾಂಬಾರು, ಅದ್ರ ಜೊತೆ ಆಮೇಲೆ ಚಟ್ನಿ ಅಂದ್ರೆ ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಅದಕ್ಕಾಗಿ ಮಳೆ ಜಿಟಿ ಜಿಟಿ ಮಳೆ ಹೊರಗೆ ಮಳೆ ಬರ್ಲಾತಿತ್ತು, ಹಾಗೆ ತಿನ್ನತ್ತಿದ್ದೆವು. ಇನ್ನು ಅಡುಗೆದೆಲ್ಲ ಆಯ್ತು ಅಂತೇಳಿ ಇವತ್ತು ಗಣಪತಿ ಹಬ್ಬ ಎಲ್ಲ ಜೋರಲ್ಲ, ಅದಕ್ಕೆ ಫಸ್ಟ್ ಗಣೇಶ ನಮ್ಮ ಮನೆ ಎದುರಿಗೆ ಆಯ್ದು ಹೊಂಟಿತ್ತು, ಅದಕ್ಕಲ್ಲೇ ನೋಡ್ಕೊಂತ ನಿಂತಿದ್ದ ನಾವು. ಫುಲ್ ಜೋರಿತ್ತು ಗಣೇಶ ಹಬ್ಬ ಅಂತರು. ಈ ಗಣೇಶ ಹಬ್ಬ ಬತ್ತಂದ್ರೆ, ಗಣೇಶ ಚತುರ್ಥಿ ಬಂತಂದ್ರೆ ಸಾಕು, ಒಬ್ಬೊಬ್ಬರು ಮನ್ಯಾಗ ಒಂದೊಂದು ಥರ ಗಣೇಶ, ಒಂದೊಂದು ಏರಿಯಾ ಒಂದೊಂದು ಗಲ್ಲಿಗೆ ಒಂದೊಂದು ಥರ ಗಣೇಶ, ಒಬ್ಬರು ಒಂದ್ರಕ್ಕಿಂತಲೂ ಒಂದು ಚಂದ ಅನ್ನಿಸ್ತಿರ್ತಾವೆ. ನೋಡ್ಲಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚಂದ ಗಣೇಶ. ಎಲ್ಲೆಲ್ಲೋ ಮಣ್ಣಿನ ಗಣೇಶ ಆಗಲಿ ಅಥವಾ ಆದಷ್ಟು ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ತಂದರೆ ಚಲೋ. ಯಾಕಂದ್ರೆ ಮಣ್ಣೊಳಗೆ ಜಲ್ದಿ ಕರಗ್ನು ಕರಗ್ತದೆ. ಆದಷ್ಟು ಮಣ್ಣಿನ ಗಣೇಶ ತಂದು ಪೂಜೆ ಮಾಡೋದು ಪರಿಸರಕ್ಕೂ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಇನ್ನು ಕೆಲಸ ಎಲ್ಲ ಮುಗೀತು ಅನ್ನೋದ್ರಾಗೆ ಎಲ್ಲ ಬಟ್ಟೆನೂ ಮನೆ ತುಂಬ ಬಿಸಾಕಿದ್ರು. ಎಷ್ಟೇ ಮಡಚಿಟ್ರು ಬ್ಯಾ ಸಾಕಾಗಿಲ್ಲ ಅವರಿಗೆ, ಮತ್ತೆ ಮತ್ತೆ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಅದಕ್ಕಾಗಿ ಮನೆ ತುಂಬ ಬಿಸಾಕ್ಯಾರ ಅಂತ ಅವೆಲ್ಲ ತೊಗೊಂಡು ಚೆಂದಾಗೆ ಮಡಚಿಟ್ಟೆ. ಮತ್ತೆ ನೋಡಿದ್ರಾಗ ಮರುದಿನ ಅದೇ ಗತಿಗೆ ತಂದಿರ್ತಾರೆ ಅವರು. ಎಷ್ಟು ಚಂದ ಮ್ಯಾಗಲ್ಲಿ ಇದಕ್ಕೆ ನೇತಾಕಿದ್ದೆವು ಸ್ಟಾರಿಗೆ. ಇವ್ರ ಮನ್ಯಾಗ ಏನಿದ್ರು ಇಡಂಗೆ ಚಂದ ಇಡಂಗೇ ಇಲ್ಲ, ಯಾಕಂದ್ರೆ ಚಂದ ಇದ್ರು ಅವ್ರಿಗೆ ಸಹಿಸೋಕೆ ಆಗಂಗಿಲ್ಲ. ಇಬ್ಬರು ಸೇರಿ ಹೆಂಗೆ ಮಾಡ್ಯಾರ ನೋಡ್ರಿ ಇದ್ರ ಗತಿ. ಒಬ್ರಿಗೊಬ್ರು ಒಬ್ರಿಗೊಬ್ರು ಕಾಂಪಿಟೇಷನಾಗ ಬಿದ್ದಂಗೆ ಏನಾದರೂ ಹಾಳು ಮಾಡಲಿ ಏನು ಮಾಡಲಿ ಅಂತ ಅಂತಿರ್ತಾರೆ ನೋಡ್ರಿ. ಇದು ಯಾವ ಕಡೆ ಈಗ ಎಷ್ಟು ಗಂಟು ಹಾಕಿಬಿಟ್ರು ಅಂದು ಗೊತ್ತಾಗಂಗಿಲ್ಲ. ಅಷ್ಟು ಮ್ಯಾಕ್ ನೆಲ್ಕಿದ್ರು ಮ್ಯಾಕ್ ಕುರ್ಚಿ ತೊಗೊಂಡಾದ್ರು ಬಾರ್ಗಿಲೆ ಹೊಡಿತಾರೆ ಅವರು. ಎಲ್ಲ ಕಡೆ ಗಂಟು ಹಾಕಿಬಿಟ್ರೆ ಮೊದ್ಲಿಗೆ ಒಂದು ಸಲನೂ ಹಿಂಗೆ ಗಂಟು ಹಾಕಿದ್ರು, ಅದು ತೆಗೆದು ಎಲ್ಲ ಸರಿ ಮಾಡಿ ಕಿಸಿ ನೇತಾಕಿದ್ದೆ. ಈಗ ಮತ್ತೆ ನೋಡ್ರಿ, ಈಗ ಮತ್ತೆ ಸಿಗ್ಸಿದ್ದೆ, ಮತ್ತೆ ಎಲ್ಲ ಉಲ್ಟಾ ಪಲ್ಟಿ ಗಂಟು ಹಾಕಿ ಯಾಕಡೆ ತೆಗಿಲಾರ್ದ ತೆಗಿಲಕ್ಕೆ ಬರ್ಲಾರ್ದಂಗೆ ಮಾಡಿಬಿಟ್ರೆ. ಅದ್ರಾಗ ಬೇರೆ ದಾರನೂ ಭಾಳ ಸಣ್ಣ ಅಂದ್ರೆ ಭಾಳ ಅಂದ್ರೆ ಭಾಳ ಸಣ್ಣ ದಾರ, ಎಲ್ಲ ಉಲ್ಟಾ ಪಲ್ಟಿ ಉಲ್ಟಾ ಪಲ್ಟಿ ಮಾಡಿಟ್ಬಿಟ್ರೆ.
ಎಷ್ಟೇ ಮ್ಯಾಲೆ ಸಿಗಿಸಿದ್ರು ಮತ್ತೆ ಬಿಡಂಗೇ ಇಲ್ಲ ಅವರು. ಎದರ್ಲೆ ಒಂದು ಹೊಡೆದ್ರೆ ಮತ್ತೆ ಬಿಸಾಕ್ತಿರ್ತಾರೆ. ಈಗ ಇದು ಎರಡನೇ ಸಲ, ಮೊದಲು ಒಂದು ಸಲ ಕಟ್ಟಿದಾಗೂ ಹೀಗೆ ಮಾಡಿದ್ರು, ಈಗಲೂ ಮತ್ತೆಲ್ಲ ಉಲ್ಟಾ ಪಲ್ಟಿ ಮಾಡಿಟ್ರೆ. ಅದು ತೆಗಿಲಕ್ಕಂತೂ ಭಾಳ ಅಂದ್ರೆ ಭಾಳ ಹೈರಾಣ ಆಲತ್ತ. ಆದರೂ ಹೆಂಗಂದ್ರೆ ದಾರ ಬೇರೆ ಸಣ್ಣದಲ್ಲ, ತೆಗಿಲಕ್ಕೂ ಆಗಲ್ಲಾಗ್ಯದ ಅದು. ಯಾಕಂದ್ರೆ ಒಂದೇ ಸಲ ಅವು ಗಂಡ್ಲ ತಳ್ಕ ಮಳ್ಕ ಗಂಟು ಬಿದ್ದು ಬಿಟ್ಟಿರ್ತಾವೆ, ತೆಗಿಲಕ್ಕೂ ಜಲ್ದಿ ಬರೋಂಗಿಲ್ಲ. ಇದ್ರಂದು ಅದ್ರಾಗ ಸೇರ್ತಾವೆ, ಆ ದಾರದಾಗ ಈ ದಾರ ಸೇರ್ತಾವೆ. ಕೊನೆಗೂ ಅಂತೂ ಇಂತೂ ಸರಿ ಮಾಡಿದೆ.
ಇದು ಇನ್ನೊಂದು ಐತಿ, ಇದು ಸೇರಲಾಗ್ಯದ ಆದ್ರ
ಯಾಕಂದ್ರೆ ಮತ್ತೆ ಮ್ಯಾಗ ಸಿಗಿಸಿದ್ರೆ ಮತ್ತೆ ಬಿಡಂಗಿಲ್ಲ ಅವರು. ಇನ್ನೊಂದು ಇದೊಂದು ದಾರ ಸಿಗಸಕ್ಕೆ ಆಗಲಿಲ್ಲ. ಅದು ಇದೊಂದು ಇದೊಂದು ಚಂದ ಅನಿಸ್ಲಾತಿತ್ತು ನಡ್ಬರ್ಕ್ ಸೇರ್ಸಿದ್ರೆ, ಅದು ಆದ್ರೂ ಅದು ಅರ್ಲಿ ಇರಲಿಲ್ಲ ಅದು.
ಎಲ್ಲ ತಳ್ಕೊಳಕತ್ತವಲ್ಲ.
ಅದು ಅದಕ್ಕಾಗಿಯೇ ಹಾಕಲಿಲ್ಲ ಅದ್ರಾಗ. ಈಗ ಇದು ಮತ್ತೆ ಅಲ್ಲಿ ಸಿಗಿಸ್ಬೇಕಂದ್ರೆ ಬ್ಯಾಡ, ಅವ್ರು ನೋಡಿದ್ರೆ ಮತ್ತೆ ಸುಮ್ಮ ಬಿಡಂಗಿಲ್ಲ ಅಂತೇಳಿ ಅವ್ರು ಏನೋ ಮಲ್ಕೊಂಡಾಗಲಿ ಏನಾದರೂ ಮಾಡಿ ಸಿಗಿಸ್ಬೇಕಂತ ಅಷ್ಟೇ ಬಿಟ್ಟಿನಿ ಅದು. ಇನ್ನು ಸಂಜೆಗೆ ನಮ್ಮ ಮನ್ಯಾಗೂ ಗಣಪತಿ ಮುಂಜಾನೆನೇ ತಂದಿದ್ರು. ಆದ್ರೆ ಪೂಜೆ ಮಾತ್ರ ಪ್ರತಿ ವರ್ಷವೂ ಮುಂಜಾನೆ ಪೂಜೆ ಮಾಡೋದು, ಸಂಜೆಗೆ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಆರತಿ ಮಾಡ್ಲಕ್ಕಂತ ಹೋದೆವು ನಾವು. ಆರತಿ ಎಲ್ಲ ಮುಗಿಸ್ದೆವು. ಯಾಕಂದ್ರೆ ಎಲ್ಲ ಕಡೆಯೂ ನಮ್ಮ ಏರಿಯಾದಾಗಂತೂ ಎಲ್ಲ ಕಡೆಯೂ ಪೂರ್ತಿ ಅಂತೂ ಸೌಂಡ್ ಕೇಳತ್ತಿತ್ತು. ಈ ಸಂಜೆ ಆದ್ರೆ ಸಾಕು ಎಲ್ಲ ಕಡೆ ಒಂಥರ ಗಣೇಶ ತರೋದು, ಪೂಜೆ ಮಾಡೋದು, ಅದ್ದೂರಿ ಸ್ವಾಗತ ಮಾಡ್ಕೊಳ್ಳೋದು ಗಣೇಶನ ಆಗಮನ ಆಗಿರ್ತದೆ. ಅದಕ್ಕಾಗಿ ಎಲ್ಲರೂ ಕಲರ್ ಕಲರ್ ಗಣೇಶ, ಮಣ್ಣಿನ ಗಣೇಶ, ಇನ್ನೂ ಕಲರ್ ಕಲರ್ ಗಣೇಶ ತಂದು ಪೂಜೆ ಸ್ಟಾರ್ಟ್ ಮಾಡ್ತಿರ್ತಾರೆ. ಇನ್ನು ಉಟ್ಟಿ ಬಟ್ಟೆ ತೆಗಿಲತ್ತೀರಿ ನಮ್ಮ ಚಿನ್ನ ಸೋನ ಅಂತರೂ. ನಮ್ಮ ಸೋನ ಅಂತರೂ ಕೊಡೋದು ಕುಂತ್ರು ಕುಂದೇ ಬಿಡವ, ಎದ್ದು ನಿಂತ್ರೆ ನಿಂತೇ ಬಿಡವ. ಅದಕ್ಕೆ ನಿಂತವ್ರಿಗೆ ಒಳ್ಳೆ ವಾಪಸ್ ಕುಂದರ್ಸ್ಲಾತಿದ್ದೆ, ನೀವು ಯಾಕೆ ನಿಂತಿರ್ತೀರಿ ಅಂತೇಳಿ. ಅವ್ನಿಗೆ ಗೊತ್ತಿರಲಿಲ್ಲಲ್ಲ ಏನು ಮಾಡ್ಲಾತಿರೋರು ಅಂತೇಳಿ ಶಾಕಾಗಿ ನೋಡ್ಲಾತಿದ್ದ ಆ ಕಡೆ ಈ ಕಡೆ. ಮತ್ತು ಎದ್ದು ನಿಂತವ್ರಿಗೂ ಕೂಡು ಕೂಡು ಅಂತ ಹಠ ಮಾಡ್ಲಾತಿದ್ದ. ಅವಂದ್ರು ಮಾಡಲಿಲ್ಲ. ಒಂದು ಸಲ ಕೂತ್ರೆ ಕೂತೇ ಬಿಡವ, ನಿಂತ್ರೆ ನಿಂತೇ ಬಿಡವ. ಕಡೆಗೂ ಮಾಡಲೇ ಇಲ್ಲ ಅವ, ಅಷ್ಟೇ ನಿಂತೇ ಬಿಟ್ಟ. ಕುಂದ್ರನ ಯಾವಾಗಾರ ಒಂದು ಟೈಮ್ ಕುಂತು ಬಿಡವ ಅಷ್ಟೇ. ಇನ್ನು ಸ್ವಲ್ಪ ಉಟ್ಟಿ ಬಟ್ಟೆ ತೆಗಿಲತ್ತಾರ ತನ್ಕೊಳ್ಳೋದ್ರಾಗೆ ಮತ್ತೆ ಅವ್ರ ಜಗಳ ಸ್ಟಾರ್ಟ್ ಆಯಿತು. ನಮ್ಮ ಚಿನ್ನ ಕ್ಯಾಪ್ ಹಾಕೊಂಡಿದ್ನಂತೇಳಿ ಕ್ಯಾಪಿನ ಸಂಬಂಧ ಜಗಳ ಸ್ಟಾರ್ಟ್ ಆಯಿತು. ಮತ್ತು ಅವ್ರು ಯಾವ ಟೈಮಿಗೆ ಜಗಳ ಆಡ್ತಾರೆ, ಯಾವ ಟೈಮಿಗೆ ಈಗ ಸುಮ್ಮ ಕೊಡ್ತಾರೆ ಗೊತ್ತಾಗಲ್ಲ. ಯಾಕೋ ಚಿನ್ನರಿ ಮನಸ್ಸು ಬಂದು ಗಣೇಶನ ಮ್ಯಾಗ ಭಕ್ತಿ ಭಾಳ ಬಂದಿತ್ತು ಅನಿಸ್ತದೆ. ಇನ್ನು ಆಜು ಬಾಜುನೇ ಇಲ್ಲೇ ನಮ್ಮ ಏರಿಯಾದಾಗೇನೋ ಗಣೇಶ ಕುಂದ್ರಸ್ತಾರೆ. ಸಂಜೆ ಪ್ರತಿ ವರ್ಷವೂ ಕತ್ಲಾಯಿತು ಅಂತಂದ್ರೆ ಗಣೇಶ ತರುವಾಗ ಪೂರ್ತಿ ಎಲ್ಲ ಹಾಡು ಸೌಂಡ್ ಏನು ಕೇಳ್ತಿರ್ತಾರಲ್ಲ, ಒಂಥರ ಡಿ ಜೆ ಸೌಂಡ್ ಅದೆಲ್ಲ ಕೇಳ್ತಿರ್ತದೆ. ಜೋರು ಹಾಡು ಹಚ್ಚಿರ್ತಾರೆ, ಅದು ಸೌಂಡ್ ಕೇಳೋಕೆ ಗೊತ್ತಾಗ್ಬಿಡ್ತದೆ ಗಣೇಶನ ತ್ವಾ ಅಂದ್ರೆ ಬರ್ಲಾ ತೊಗೊಂಡು ಬರ್ಲಾತ್ತಾರ ಅಂತೇಳಿ, ಗಣೇಶನ ಆಗಮನ ಅಂತೇಳಿ. ಅದಕ್ಕಾಗಿ ಎಲ್ಲರೂ ಏರಿಯಾದವರೆಲ್ಲ ಹೋಗಿ ನಿಂತು ನೋಡ್ತಿರ್ತೀವಿ. ಮತ್ತು ಗಣೇಶನ ಕಳಿಸುವಾಗಲಿ ಗಣೇಶನ ತರುವಾಗಲಿ ಏನೋ ಒಂಥರ ಖುಷಿ ನೋಡಿ ಅಲ್ಲಿ ಆಮೇಲೆಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬರೋದೇ ಒಂಥರ ಖುಷಿ. ಗಣೇಶ ಅಂತೂ ಭಾಳ ಅಂದ್ರೆ ಭಾಳ ಚಂದ ಕಾಣತ್ತೆ. ಗಣೇಶನ ಮುಖ ಅಂತೂ ಎಲ್ಲರೂ ಜಾಸ್ತಿ ಜನ ನಿಂತಿದ್ರು, ರಶ್ ಅಂತೂ ಭಾಳ ಇತ್ತು. ಆಲ್ರೆಡಿ ಎಲ್ಲ ಹೋಗಿ ಕುಂದ್ರಿಸಿದ್ರು, ನಮ್ಗೆ ಸ್ವಲ್ಪ ಹೋಗಕ್ಕೆ ಆಗಲಿಲ್ಲ. ಕುಂದ್ಸಿದ ಮ್ಯಾಗ ಹೋದೆವು. ಲಾಸ್ಟಿಗೆಲ್ಲ ಇನ್ನು ಗಣೇಶನ ಪ್ರಸಾದ ನೋಡ್ರಿ ಎಟ್ಟು ಭಾಳ ಅಂದ್ರೆ ಭಾಳ ಚಂದಾಗಿ ಗಣೇಶನ ಪ್ರಸಾದ ತೊಗೊಂಡು ಮನೆಗೆ ಬಂದೆವು.
ಇನ್ನಿವತ್ತು ನಮ್ಮ ಯಜಮಾನ್ರು ಸ್ವಲ್ಪ ಮನೆಗೆ ಬಂದಾರಂತೇಳಿ ಏನೋ ಸ್ಪೆಷಲ್ ಅಡುಗೆ ಮಾಡ್ತೀನಂತಂದರು. ಅಡುಗೆ ಮಾಡ್ತಾರಂತೇಳಿ ಬಿಟ್ರೆ ಅಡುಗೆ ಮಾಡೋ ಕಡೆ ಒಂದು ಖುಷಿ ಇದ್ರೆ ಇನ್ನೊಂದು ಕಡೆ ಅಂದ್ರೆ ನಾಲ್ಕು ದಿನ ಹಾ ಮಾಡೋ ಐಟಮ್ ಎಲ್ಲ ಒಂದೇ ದಿನಕ್ಕೆ ಹಾಕಿ ಖಾಲಿ ಮಾಡಿಬಿಡ್ತಾರೆ. ಏನೋ ಮಾಡ್ತಾರಂತ ಗೊತ್ತಿರಲಿಲ್ಲ, ಆದರೆ ಏನೋ ಸ್ಪೆಷಲ್ ಮಾಡ್ತಿದ್ರು. ಆದರೆ ಟೇಸ್ಟೆಲ್ಲ ಮಸ್ತ್ ಮಾಡ್ತಾರೆ. ಆದ್ರೆ ಯಾವಾಗಾದರೂ ಒನ್ ಟೈಮ ಅಡ್ಗೆದು, ಯಾಕಂದ್ರೆ ಮಾಡೋದು ಒಂಥರ ಖುಷಿ ಇದ್ರೆ ಅವ್ರು ಎಷ್ಟೆಲ್ಲ ಹೆಂಗಂದ್ರೆ ನಾವು ನಾಲ್ಕು ನಾಲ್ಕು ದಿನ ಮಾಡುವ ಅಡುಗೆ ಐಟಮ್ಗಳೆಲ್ಲ ಒಂದೇ ದಿನಕ್ಕೆಲ್ಲ ಖಾಲಿ ಮಾಡಿ ಇದು ಮಾಡಿಬಿಡ್ತಾರೆ. ಅದೊಂದು ಇದು ಅವ್ರಿಗೆ ಹಚ್ಬೇಕಾದ್ರೆ ಅಡ್ಗೆ ಸುಮ್ಮನೆ ಅವ್ರಿಗೆ ಹಚ್ಚೋ ಬದ್ಲು ನಾವೇ ಮಾಡಬೇಕಿತ್ತು ಅನ್ನಿಸ್ತದೆ. ಆದರೂ ಅಡುಗೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ, ಭಾಳ ಟೇಸ್ಟಿಯಾಗಿ ಮಾಡಿರ್ತಾರೆ. ಇನ್ನು ಕೊಬ್ಬರಿ ಬೇರೆ ಉಳಿದಿದ್ವಲ್ಲ ಹಸಿ ಕೊಬ್ಬರಿನೂ ಅಂತೇಳಿ ಅವೇ ಕ್ಲೀನ್ ಮಾಡ್ಕೊತ ಕುಂತಿದ್ದೆ ನಾನು. ಯಾಕಂದ್ರೆ ಮತ್ತೆ ಮುಂಜಾನೆ ಏನಾದರೂ ಪಲ್ಯದಕ್ಕೆ ಅದಕ್ಕೆ ಹಸಿ ಕೊಬ್ಬರಿನೂ ಒಂದೊಂದು ಟೈಮ್ ಹಾಕ್ತಿರ್ತೀವಲ್ಲ, ಅದಕ್ಕಾಗಿ ಬೇಕಾಗ್ತಾವ ಅಂಥೇಳಿ ಈಗ ಎಲ್ಲ ನೈಟ್ ರೆಡಿ ಮಾಡಿ ಇಟ್ಕೊಂಡ್ರೆ ಚಲೋ ಅಂತೇಳಿ ಅವ್ರು ಬರೀ ಏನೋ ಸ್ಪೆಷಲ್ ಅಡುಗೆ ಮಾಡ್ಲತ್ತೀನಿ ಅಂತಂದಿದ್ರು. ಅದಕ್ಕಾಗಿ ನಾವು ಬಡ ಬಡ ನಮ್ಮ ಕೆಲಸ ಮಕ್ಕಳು ಮುಗಿಸುಮ್ ಅಂತೇಳಿ ಅಡುಗೆ ಮಾಡ್ಲಕತ್ರ ನಮ್ಮ ಎರಡು ಪುಟಾಣಿಗಳಂತೂ ಭಾಳ ಅಂದ್ರೆ ಭಾಳ ಕಾಡ್ಲತ್ತಿದ್ರು. ಅವ್ರಂತೂ ಸುಮ್ಮ ಕೂಡಂದ್ರೆ ಕೂಡಲೇ ಆಗಿದ್ರು, ಒಂದಿಲ್ಲದ ಒಂದು ಟಾರ್ಚರ್ ಮಾಡ್ಲಕತ್ತಿದ್ರು ಹಾಗೆ. ಅದಕ್ಕಾಗಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬ್ಯಾಡ್ರಿ.